ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಸ್ಕೂಲ್ಗೆ ರೆಡಿ ಮಾಡ್ತಾಯಿದ್ದೆ. ಅವಳಿಗೆ ಡೈಲಿ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ. ನಾವು ಹೊರಗಡೆ ಕೆಮಿಕಲ್ ಇರೋದು ತಂದು ಹಾಕೋಕ್ಕಿಂತ ನಾವೇ ಮನೇಲಿ ಮಾಡಿ ಮಕ್ಳಿಗೆ ಹಚ್ಚಿದ್ರೆ ಒಳ್ಳೆಯದು ಅಂತ ನಿಮ್ಮ ತಮ್ಮನೇಲಲ್ಲಿ ಗೊತ್ತಾಗಿರಬೇಕು. ನಾನು ಮನೇಲೇ ಇವತ್ತು ನನ್ನ ಮಗಳಿಗೆ ಲಿಪ್ಸ್ಟಿಕ್ ಮಾಡಿರೋದು. ಲಿಪ್ ಬಾಂಬು ಆಗುತ್ತೆ, ಲಿಪ್ಸ್ಟಿಕ್ಕು ಕಲರ್ ಬರುತ್ತೆ. ಲಿಪ್ ಬಾಂಬೇ ಅದು, ಬಟ್ ಕಲರ್ ಬರುತ್ತಲ್ಲ, ಮಕ್ಕಳಿಗೆ ಲಿಪ್ಸ್ಟಿಕ್ ಅಂತ ಹೇಳಿ ಹಾಕ್ಬೋದು. ಕೆಮಿಕಲ್ ಇರೋದು ತಂದು ಹಾಕೋಕ್ಕಿಂತ ಮನೇಲೇ ಹಾಕೋದು ಒಳ್ಳೆಯದು. ನಾನು ಅವಳಿಗೆ ಹಾಕಿ ತೋರಿಸ್ತೀನಿ ಈಗ ಹೇಗೆ ಬರುತ್ತೆ ಅಂತ. ನೋಡಿ, ಇದೇ ಅದು ನಾನು ಮಾಡಿದ್ದು. ಎಲ್ಲರೂ ಹೇಳ್ತಾರೆ ಮಕ್ಕಳಿಗೆ ಲಿಪ್ಸ್ಟಿಕ್ ಹಾಕಬೇಡಿ ಹಾಕಬೇಡಿ ಅಂತ. ನಾವು ಮನೆಯಲ್ಲೇ ಮಾಡಿ ಹಾಕಿದ್ರೆ ಏನೂ ಇಲ್ಲ ಅಲ್ವಾ? ಬೀಟ್ರೂಟ್ ಇರುತ್ತೆ, ತಿನ್ಕೋಬೋದು ಮಕ್ಕಳು, ತಿಂದ್ರೂ ಏನೂ ಆಗಲ್ಲ. ನೋಡಿ, ಅವಳಿಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ. ಎಲ್ಲರೂ ಹೇಳ್ತಾ ಇರ್ತಾರೆ ಹೊರಗಡೆದು ಲಿಪ್ಸ್ಟಿಕ್ ಎಲ್ಲ ಹಾಕಬೇಡಿ ಇವಾಗಿಂದ ಮಕ್ಕಳಿಗೆ ಅಂತ. ಇನ್ನು ಇಷ್ಟಪಡ್ತಾರೆ ಮಕ್ಕಳು, ಇಲ್ಲ ಅನ್ನೋಕ್ಕಾಗಲ್ಲ. ನೋಡಿ ಹೇಗೆ ಬಂತು ಅವಳಿಗೆ. ಇದು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಪೂರ್ತಿ ವೀಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ ಎಲ್ಲೂ. ದಯವಿಟ್ಟು ಪೂರ್ತಿ ವೀಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಒಂದು ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ವ್ಯಾಸ್ಲಿನ್, ಇದೇನೋ 10 ರೂಪಾಯಿಗೆ ಸಿಗತ್ತೆ ನಮಗೆ. ಸ್ವಲ್ಪ ಕೊಬ್ಬರಿ ಎಣ್ಣೆ, ಇಷ್ಟೇ ಮೂರೇ ಪದಾರ್ಥನ ಇಟ್ಕೊಂಡು ನಾವು ಒಂದು ನ್ಯಾಚುರಲ್ ಆಗಿ ಲಿಪ್ಸ್ಟಿಕ್ನ ಮಾಡ್ಕೋಬೋದು. ಈಗ ಇದನ್ನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದು ಬೀಟ್ರೂಟ್ನ ನಾವು ನೀರು ಹಾಕ್ದೇನೆ ಅದರ ರಸ ತಗೋಬೇಕು. ನೋಡಿ, ಇವಾಗ ನಾನು ಗ್ಯಾಸ್ನ ಆನ್ ಮಾಡಿಕೊಂಡು ಆ ರಸನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನೇನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ರಸ ಅಷ್ಟೇ ತೆಗೆದಿರ್ತೀವಿ. ಬೇಕಾದರೆ ಸಾಂಬಾರಿಗೆ ಇಲ್ಲಾಂದರೆ ಇದಕ್ಕೆ ಹಾಕೋಬೋದು. ಇದು ಸ್ವಲ್ಪ ಕುದಿಬೇಕು. ಆವಾಗ ಇದು ನೋಡಿ, ಇದಕ್ಕೆ ವ್ಯಾಸ್ಲೀನು, ಸ್ವಲ್ಪ ವ್ಯಾಸ್ಲಿನ್ ಹಾಕೋತಾ ಇದ್ದೀನಿ. ವ್ಯಾಸ್ಲಿನ್ ಬೇಡ ಅನ್ನೋರು ಸ್ಕಿಪ್ಪು ಮಾಡ್ಕೋಬೋದು. ನೋಡಿ, ಎಲ್ಲ ಮನೆಯಲ್ಲಿ ಮಕ್ಕಳು ಲಿಪ್ಸ್ಟಿಕ್ ಹಾಕೋಬೇಕು ಹಾಕೋಬೇಕು ಅಂತಾನೆ ಇರ್ತಾರೆ. ಆ ಟೈಮಲ್ಲಿ ನಾವು ಕೆಮಿಕಲ್ ಇರೋದು ಹಾಕೋಕ್ಕಿಂತ ಈ ಥರ ಮಾಡಿ ಮನೇಲೇ ಹಾಕಿದ್ರೆ ಅವ್ರಿಗೇನು ಎಫೆಕ್ಟ್ ಆಗಲ್ಲ. ನನ್ನ ಮಗಳಿಗಂತೂ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ. ಮಮ್ಮಿ ಲಿಪ್ಪಿ ಹಾಕು, ಮಮ್ಮಿ ಲಿಪ್ಪಿ ಹಾಕು ಅಂತ ಇರ್ತಾಳೆ. ಅದಕ್ಕೆ ನಾನು ಮನೇಲೇ ಮಾಡಿಬಿಟ್ಟು ಹಾಕೋದು ಅವಳಿಗೆ. ನೋಡಿ, ಇದು ಕರ್ಗೋಗಿದೆ. ಈಗ ಸ್ವಲ್ಪ ಥಿಕ್ನೆಸ್ ಬಂದರೆ ಸಾಕು ಇದು. ಇದಕ್ಕೆ ಇನ್ನೊಂದು ಪದಾರ್ಥ ತೋರಿಸ್ತೀನಿ.
ನೋಡಿ, ಇದು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಒಂದು ಸ್ವಲ್ಪ ಥಿಕ್ನೆಸ್ ಬಂದರೆ ಅದು ಕುದ್ದು ಸಾಕು. ನಮ್ಮ lipstick, home made lipstick ready ಆಗುತ್ತೆ. ನೋಡಿ, ಇವಾಗ ಇದು ಈ ಥರ ಆದರೆ ಸಾಕು ನಮಗೆ. ಈಗ ಇದನ್ನು ಏನು ಮಾಡೋದಂತ ತೋರಿಸ್ತೀನಿ. ಇವಾಗ ನೋಡಿ, ಇದನ್ನು ಒಂದು ಪ್ಲಾಸ್ಟಿಕ್ ಇದರಲ್ಲಿ ಸ್ಟೋರ್ ಮಾಡಿ ಇಡಬೇಕು. ನಾವು ಫ್ರೀಝರಲ್ಲಿ ಇಡಬೇಕು ಸ್ವಲ್ಪ ಹೊತ್ತು. ವಾವ್, ನೋಡಿ, ನಾನೊಂದು ಬಾಕ್ಸಲ್ಲಿ ಹಾಕಿ ಒಂದು 4 ಅವರ್ ಫ್ರೀಝರಲ್ಲಿ ಇಟ್ಟಿದ್ದೆ. ಅದು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ವಾವ್, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ನಾನು ಹಚ್ಚಿ ತೋರಿಸ್ತೀನಿ ಈಗ. ನೋಡಿ, ಇಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ವಾವ್, ಹಿಂಗೆ ಕಲರ್ ಬರುತ್ತೆ, ಒರಿಜಿನಲ್ ಕಲರು. ಲಿಪ್ ಬಾಂಬ್ ಥರ ಯೂಸ್ ಮಾಡ್ಕೋಬೋದು. ಚಿಕ್ಕ ಮಕ್ಕಳಿಗೆ ಲಿಪ್ಸ್ಟಿಕ್ ಅಂತ ಹೇಳ್ಬಿಟ್ಟಾದರೂ ಹಾಕ್ಬೋದು. ನನ್ನ ಮಗಳಿಗೆ ಹಾಕಿ ತೋರಿಸ್ತೀನಿ ಬನ್ನಿ. ಚೆನ್ನಾಗಿ ಬಂದಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ನೋಡಿ. ಬನ್ನಿ, ಅವಳಿಗೆ ಹಾಕ್ತೀನಿ. ನೋಡಿ, ಇವಳಿಗೆ ಹಚ್ಚಿ ತೋರಿಸ್ತಾ ಇದ್ದೀನಿ ಹೆಂಗೆ ಕಲರ್ ಬರುತ್ತೆ. ವಾ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆ ತಿರುಗಪ್ಪಿ <laughs> ನೋಡಿ, ಕಲರ್ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.